ಹಾಯ್ ಗಾಯ್ಸ್, ಈಗಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋರಿಗೆ ಗುಡ್ ಮಾರ್ನಿಂಗ್. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಎದ್ದು ಯೂಟ್ಯೂಬ್ ವೀಡಿಯೋಸ್ನ ಸ್ಕ್ರೋಲ್ ಮಾಡ್ತಾ ನೋಡ್ತಾ ಇದ್ದಾರೆ. ಈ ಒಂದು ವಿಡಿಯೋ ಬಂದಿದ್ದರೆ ನಿಮಗೆ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನೋಟಿಫಿಕೇಷನ್ ಲಿಂಕನ್ನು ಬರುತ್ತೆ, ನೀವು ಬೇಗ ಹೋಗಿ ನೋಡ್ಬೋದು. ಇದು ಒಂದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ನಾನಿವತ್ತು ಥರ್ಸ್ಡೇ ಆಗಿರೋದ್ರಿಂದ ಬೆಳಗ್ಗಿನ 6:30ಗೆಲ್ಲ ಎದ್ದು ಮನೆಯೆಲ್ಲ ಗುಡಿಸಿ ನೆಲ ಒರೆಸ್ಕೊಳ್ಳೋದಕ್ಕೆ ಒಂದು ಬಕೆಟಲ್ಲಿ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೆಲ ಮತ್ತು ವರಂಡ ಎಲ್ಲ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದು ಇನ್ನು ದೇವ್ರ ಮನೆಗೆ ಹೋಗಿ ದೇವ್ರ ಮೇಲಿರುವ ಎಲ್ಲ ಹೂಗಳನ್ನು ತೆಗೆದು ಸಪ್ರೇಟ್ ಕವರಲ್ಲೇ ಹಾಕಿ ಎತ್ತಿಟ್ಕೊತೀನಿ. ದೇವರಿಗೆ ಮುಡ್ಸಿರೋದ್ರಿಂದ ಹೂವು ತುಂಬ ಪವಿತ್ರವಾಗಿರುತ್ತೆ. ಹಂಗೆಲ್ಲ ಇವನ್ನ ಎಲ್ಲಂದ್ರಲ್ಲೇ ಬಿಸಾಕಂಗಿಲ್ಲ, ಕಾಲಿಗೆಲ್ಲ ತುಳಿತಾರೆ, ತುಳ್ಕೊಂಡು ಓಡಾಡೋಂಗಿಲ್ಲ. ಹೂವನೇ ಅಂತ ಏನಿಲ್ಲ, ಹೂವು ಮತ್ತು ಕಳ್ಸಕ್ಕಿಟ್ಟಿರುವ ಎಲೆ, ದೇವ್ರಿಗೆ ಏನೇನು ಇಟ್ಟಿರ್ತೀವೋ ಅದೆಲ್ಲ ನಾವು ಬಿಸಾಕಬೇಕು ಅನ್ನುವಾಗ ಎಲ್ಲಾದರೂ ಸರಿ ಒಟ್ಟು ಹರಿತಿರೋ ನೀರಲ್ಲಿ ಮಾತ್ರ ಹಾಕಬೇಕು. ಹಾಕಿ ಬರೋದ್ರಿಂದ ನಮಗೂ ಒಳ್ಳೆಯದಾಗುತ್ತೆ. ನೀವು ಅಷ್ಟೇ ಹರಿತಿರೋ ನೀರಲ್ಲಿ ಹಾಕಿ. ನಿಮಗೆಲ್ಲೂ ಸಿಗಲಿಲ್ಲ ಅಂತಂದರೆ ನದಿನಲ್ಲೋ ಇಲ್ಲ ಕೆರೆನಲ್ಲೋ ಹಾಕಿ ಬನ್ನಿ. ಅವನು ಬೆಳಗ್ಗೆ ಬೇಗನೆ ಎದ್ದೇಳೋದಿಲ್ಲ, ಲೇಟಾಗಿ ಎದ್ದೇಳ್ತಾನೆ. ಒಂದು 8:30 ಹಂಗೆಲ್ಲ ಎದ್ದೇಳ್ತಾನೆ ಅವನು. ಎದ್ದು ಈ ಥರ ಬರ್ತಾನೆ. ನಾನು ಏನೇ ಮಾಡ್ತಿದ್ರು ಅವನಿಗೊಂದು ಹಗ್ ಕೊಟ್ಟು ಒಂದು ಪಪ್ಪಿ ಕೊಟ್ಟಾದಮೇಲೆ ಅವ್ನು ಚೇರ್ ಆಫ್ ಆಗೋದು. ಅವನಿಂದ ನನಗೆಲ್ಲ ಕೆಲಸನೂ ಲೇಟ್ ಆಗ್ತವೆ. ಎದ್ದೇಳಪ್ಪ, ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತಂದರೆ ಎದ್ದೇಳೋದಿಲ್ಲ. ಒಂದು ಪಕ್ಷ ಹೇಳಿದ ತಕ್ಷಣ ಎದ್ರೂ ಬೇಗ ಬೇಗ ಸ್ನಾನ ಮಾಡಲ್ಲ, ಬೇಗ ಬೇಗ ರೆಡಿ ಆಗಲ್ಲ, ತಿಂಡಿ ತಿನ್ನಲ್ಲ, ಹಾಲು ಕುಡಿಯೋದಿಲ್ಲ. ಈಗ ಹಿಂಗೆ ಮಾಡಬೇಕು, ಮಾಡಿದ್ಮೇಲೆ ಅವ್ನು ಚೇರ್ ಆಫ್ ಆಗೋದು. ಒಂದು ಸೆಕೆಂಡ್ ಒಂದು 5 ನಿಮಿಷ ಆರಾಮಾಗಿರ್ಬೇಕು ಅವನು. ಎಲ್ಲಿ ಅವನ ಬಗ್ಗೆ ಹೇಳೋಕೆ ಹೋದರೆ ಇನ್ನೊಂದು ವ್ಲಾಗೇ ಮಾಡ್ಬೇಕು ನಾನು. ನೋಡಿ, ಈಗ ದೇವ್ರ ಮನೆಯೆಲ್ಲ ಒರೆಸಿ ಹೂವು ಎಲ್ಲ ತೆಗೆದು ಬಾಗಿಲೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ನೋಡ್ತಾ ಇರ್ಬೋದು, ಸಿಂಪಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನನಗೆ ಟೈಮ್ ಇಲ್ಲ, ಹಂಗಾಗಿ ಇಷ್ಟು ಸಿಂಪಲಾಗಿ ಹಾಕ್ತಾಯಿದ್ದೀನಿ. ಇನ್ನು ಹೊರಗಡೆ ಬಂದು ಬಾಗಿಲು ಒರೆಸಿ ಸ್ವಲ್ಪ ಅರಿಶಿನ ಜೊತೆಗೆ ನೀರನ್ನು ಮಿಕ್ಸ್ ಮಾಡಿಕೊಂಡು ಬಾಗಿಲೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ, ಆ ಕಡೆ ತುಳಸಿ ಗಿಡಕ್ಕೂ ಅಷ್ಟೇ ನೀರಿಂದ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಅದ್ರ ಮುಂದೆನೂ ರಂಗೋಲಿ ಹಾಕ್ತಾಯಿದ್ದೀನಿ. ಹೀಗೆಲ್ಲ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಇರುತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಕಿರಿಕಿರಿ ಇರೋದಿಲ್ಲ. ಎಲ್ಲ ಟೈಮಲ್ಲೂ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಇನ್ನು ನಾವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳು ಕೂಡ ತುಂಬ ಈಸಿಯಾಗೇ ಆಗ್ತವೆ. ಮನಸ್ಸು, ಮನೆ, ಮನೇಲಿರೋರು ಎಲ್ಲರಿಗೂ ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಇನ್ನು ಮನೆ ಮುಂದೆ ಹಿಂಗೆಲ್ಲ ಮಾಡೋದ್ರಿಂದ ನೋಡೋರ್ಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಆಗಿನ ಕಾಲದಾಗೆಲ್ಲ ಸಗಣಿ ನೀರನ್ನು ಹಾಕೋರು, ಬಾಗಿಲಿಗೆ ಉರ್ಮಂಜಿ ಅಂತೇಳಿ ಬರೋದು, ಅದನ್ನೆಲ್ಲ ಬಳಿಯೋರು. ಕುಂಕುಮ, ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವು ಎಲ್ಲ ಇಟ್ಟು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರು. ಬಾಗಿಲಿಗೂ ತುಳಸಿ ಗಿಡಕ್ಕೂ ಅಂಗಳಕ್ಕೆಲ್ಲ ತುಂಬ ದೊಡ್ಡ ದೊಡ್ಡ ರಂಗೋಲಿ ಹಾಕಿ ಕಲರೆಲ್ಲ ಹಾಕಿ ಇಡೋರು, ತುಂಬ ಚೆನ್ನಾಗಿ ಕಾಣಿಸೋದು. ಇವಾಗೆಲ್ಲ ಹಸು ಹಿಡ್ಕೊಂಡಿರೋರೆಲ್ಲ ಮಾಡ್ತಾರೆ. ಅವಾಗೆಲ್ಲ ಸಗಣಿ ನೀರು ಹಾಕೋದ್ರಿಂದ ಇನ್ನು ಕ್ರಿಮಿ ಕೀಟಗಳು ಯಾವುವು ಬರ್ತಾ ಇರಲಿಲ್ಲ, ಯಾವುದೇ ರೀತಿ ರೋಗಗಳು ಇರ್ತಾ ಇರಲಿಲ್ಲ. ಇವಾಗ ಶುಗರ್ ಅಂತೆ, BP ಅಂತೆ, ಎಷ್ಟು ಥರ ನಾನಾ ರೀತಿ ಕಾಯಿಲೆಗಳಿದ್ದಾವೆ. ಇನ್ನು ನಮ್ಮ ಮನೆಗಂತೂ ಯಾರಾದರೂ ಗೆಸ್ಟ್ಗಳು ಬಂದರೆ ನಮ್ಮ ಮನೆಯಿಂದ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಎಷ್ಟು ಕೂಲಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ, ನಿಮ್ಮ ಮನೆಯಿಂದ ಹೋಗೋದಕ್ಕೆ ಇಷ್ಟ ಆಗಲ್ಲ ನಮಗೆ ಅಂತೆಲ್ಲ ಹೇಳ್ತಿರ್ತಾರೆ. ತಣ್ಣಗೆ ಗಾಳಿ ಬರುತ್ತೆ, ಎಷ್ಟು ಪ್ರಶಾಂತವಾಗಿರುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾರೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ನೋಡಿ, ಬಾಗಿಲು ಮುಂದೆ ತುಳಸಿ ಗಿಡದ ಮುಂದೆ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದೀನಿ, ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ. ಇನ್ನು ಪೂಜೆ ಮಾಡುವಾಗ ತಲೆ ಕಟ್ಟಿರೋ ಟವಲ್ಲು ಕೆಳಗೆ ಬೀಳುತ್ತೆ, ಆಗ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೆಗೆದು ಹೇರ್ಗೆ ಎಲ್ಲ ಕ್ಲಿಪ್ ಹಾಕ್ಕೊಂಡು ಲೈಟಾಗಿ ಒಂದು ಪೌಡ್ರ್ ಹಾಕ್ಕೊಂಡು ಐಬ್ರೋ ಪೆನ್ಸಿಲ್ಲು ಒಂದು ವ್ಯಾಸ್ಲಿನ್ ಹಾಕ್ಕೊತಾ ಇದ್ದೀನಿ. ಇನ್ನು ನನಗಂತೂ ಹೇರ್ ತುಂಬ ಲಾಸ್ ಆಗ್ತಾ ಇದೆ, ಪಿಂಪಲ್ ಕೂಡ ಜಾಸ್ತಿನೇ ಇದೆ. ಏನು ಹಚ್ಕೋಬೇಕು ಏನು ಮಾಡಬೇಕು ಅಂತ ನನಗೇನೂ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಲೈಟಾಗಿ ಪೌಡ್ರ್ ಒಂದು ಹಾಕ್ಕೊತಾ ಇದ್ದೀನಿ. ನಾನು ಮೇಕಪ್ ಅಂತ ಏನು ಯೂಸ್ ಮಾಡೋದಿಲ್ಲ, ಆದರೂ ನನಗೆ ಯಾಕೆ ಹಿಂಗೆ ಆಗ್ತಿದೆಯೋ ನನಗೆ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಸರಿ ಅಂತೇಳಿ ಫ್ರಿಜ್ ಓಪನ್ ಮಾಡಿ ಹೂವು ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಹೂವನೇ ಖಾಲಿ ಆಗಿಬಿಟ್ಟಿದೆ. ಮತ್ತೇನು ಮಾಡೋದು, ಅವ್ರು ಹಂಗೆ ಕ್ರಿಕೆಟ್ ಆಡೋಕೆ ಹೋಗ್ತಾರೆ ಬೆಳಗ್ಗೆ 5 ಗಂಟೆಗೆಲ್ಲ ಎದ್ದು. ಸೊ ಅವ್ರಿಗೆ ಕಾಲ್ ಮಾಡಿ ಹೇಳ್ದೆ, ಬರೋವರೆಗೂ ವೇಟ್ ಮಾಡಿ ಹೂವು ತೊಗೊಂಡು ಮುಡಿಸ್ತಾ ಇದ್ದೀನಿ. ಪ್ರತಿ ಗುರುವಾರನೂ ಪೂಜೆ ಸಾಮಾನೆಲ್ಲ ತೆಗೆದು ತೊಳೆದು ನೀಟಾಗಿ ಒರೆಸಿ ಬೊಟ್ಟಿಟ್ಟು ಹೂವು ಮುಡಿಸಿ ಎಲ್ಲ ಕ್ಲೀನಾಗಿ ರೆಡಿ ಮಾಡ್ತಾಯಿದ್ದೆ. ಈ ವಾರ ನಮ್ಮ ಮನೆಯವರು ಕೂಡ ಬೇಗ ಡ್ಯೂಟಿಗೆ ಹೋಗಬೇಕು. ನಮ್ಮ ಚಿರು ಅಂಗನವಾಡಿಗೆ ಹೋಗ್ತಿದ್ದಾನೆ, ಅವನು ಕೂಡ ಬೇಗ ಹೋಗಬೇಕು. ನಾನು ಬೇರೆ ಕಡೆ ಹೋಗೋದಿತ್ತು, ಹಂಗಾಗಿ ನಾನು ಇವಾಗ ಈ ಗುರುವಾರ ಏನು ಮಾಡೋದಕ್ಕೆ ಆಗ್ತಾಯಿಲ್ಲ. ಸುಮ್ಮನೆ ಹಾಗೆ ಹೂವು ತೆಗೆದು ಹೂವು ಮುಡಿಸಿ ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ದೇವರಿಗೆ ಧೂಪ ಹಾಕಿರೋದು ಒಂದು ಧೂಪ ರೆಡಿಮೇಡ್ ಬರುತ್ತೆ ಧೂಪ ಅದು. ಅದಕ್ಕೇನೆ ಸ್ವಲ್ಪ ಸಾಸಿವೆ, 2 ಲವಂಗ, 4 ಮೆಣಸು, ಕಾಳು ಮೆಣಸು, ಪಲಾವ್ ಎಲೆ ಮತ್ತು 2 ಕರ್ಪೂರ ಮತ್ತು ಸಾಂಬ್ರಾಣಿ ಹಾಕ್ಕೊಂಡು ಧೂಪ ಹಾಕ್ಕೊತಾ ಇದ್ದೀನಿ ನಾನು.
ಧೂಪನ ಮೂಲೆ ಮೂಲೆಗೆ ತೋರಿಸ್ಕೊಂಡು ಇಲ್ಲಿ ಹೊರಗಡೆ ಇಡ್ತೀನಿ. ಒಳಗಡೆ ಇಟ್ಟರೆ ಎಲ್ಲ ಜಾಡಿಡುತ್ತೈತೆ, ಮತ್ತೆಲ್ಲ ಕಪ್ಪಾಗ್ಬಿಡುತ್ತೆ. ಹೊಸ ಮನೆ ಇತ್ತು. ನಾನು ಇಲ್ಲಿ ತುಳಸಿ ಗಿಡಕ್ಕೆ ಹಾಲು, ತುಪ್ಪ ಮತ್ತು ಅರಶಿನದ ನೀರು ಹಾಕ್ಕೊತಾ ಇದ್ದೀನಿ. ಇದು 9 ಗುರುವಾರ ಮಾಡಬೇಕು, ಇನ್ನೆರಡು ಗುರುವಾರ ಇದೆ. ನಾನು ಒಂದು ಸಂಕಲ್ಪ, ಒಂದಲ್ಲ ಎರಡು ಸಂಕಲ್ಪ ಮಾಡಿಕೊಂಡು ಮಾಡ್ತಾ ಇರೋದು. ಇದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಏನಾದರೂ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ದೇವರಿಗೆ ಈ ರೀತಿ ಅಲಂಕಾರ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ನಂಬಿರೋ ದೇವರಿದು, ನಮ್ಮ ಮನೆಯ ದೇವರು ತಿರುಪತಿ ಶ್ರೀನಿವಾಸ. ಸೊ ಪೂಜೆ ಆದಮೇಲೆ ಇಲ್ಲಿ ಚಟ್ನಿ ಮಾಡಿಕೊಂಡು, ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡು ದೋಸೆ ಹಾಕ್ತಾಯಿದ್ದೀನಿ. ಅವರು ದೋಸೆ ಮಾಡೋದು ತುಂಬ ಈಸಿ. ಸ್ವಲ್ಪ ಮೆಂತ್ಯಕಾಳು, ಉದ್ದಿನಬೇಳೆ, ಅವಲಕ್ಕಿ ಮತ್ತು ಅಕ್ಕಿ ಎಲ್ಲನೂ ಕಪ್ಪು ಮೆಜರ್ಮೆಂಟಲ್ಲಿ ಹಾಕ್ಕೊಂಡು ನೆನೆಸಿಟ್ಕೊಳ್ಳಿ. ಡೇನಲ್ಲಿ ನೆನೆಸಿಟ್ಟು ರಾತ್ರಿ ರುಬ್ಕೊಂಡು ಅದಕ್ಕೊಂದು ಸ್ವಲ್ಪ ಸೋಡಾ ಪುಡಿ. ಇವಾಗ ಚಳಿ ಇದೆ, ಸೊ ಹಂಗಾಗಿ ಉಬ್ಬಿ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ಟೇಬಲ್ ಸ್ಪೂನಷ್ಟು ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಬೆಳಗ್ಗೆ ಆಗಿರುತ್ತೆ. ನಾನಿಲ್ಲಿ ಚಟ್ನಿಗೆ ಕಾಯಿ, ಕಡಲೆಬೀಜ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಉಪ್ಪು, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ನೀರು ತೊಗೊತಾ ಇದ್ದೀನಿ. ಹುರ್ಕೊಳ್ಳೋಕ್ಕೆ ಕಡಲೆಬೀಜ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಸುಟ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬಂದರೆ ಚಟ್ನಿ is ready. ಪಲ್ಯಕ್ಕೆ ಒಂದು ನಾಲ್ಕು ಆಲೂಗೆಡ್ಡೆ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಳ್ರಿ. ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲೆ, ಸ್ಮ್ಯಾಶ್ ಮಾಡಿರೋ ಆಲೂಗೆಡ್ಡೆ ಹಾಕಿ ಫ್ರೈ ಮಾಡಿ. ಇದಿಷ್ಟು ಆಲೂಗೆಡ್ಡೆ ಪಲ್ಯ. ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ ಲಾಸ್ಟಿಗೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಒತ್ತಿ, like and share. Thank you for watching.